ಇಲ್ಲ, ಇಲ್ಲ, ಇಲ್ಲ.
ನಮಸ್ಕಾರ. ತಾವು ಸುಮಾರು 18 ದಿನಗಳಿಂದ ನಿರಂತರವಾಗಿ ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನವನ್ನ ಮುದಿಗೆರೆಗೆ ಸ್ಥಳಾಂತರಿಸಬೇಕಂತೇಳಿ ಏನು ಧರಣಿ ಮಾಡ್ತಾ ಇದ್ದೀರಿ, ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಾಮಾನ್ಯ ಸಭೆಯನ್ನು ಮಾಡಿ ಸುಮಾರು 17 ಜನ ಸದಸ್ಯರು ಭಾಗವಹಿಸಿದರು. ಅವರಿಗೆ ದಲಿತ ಸಂಘರ್ಷ ಸಮಿತಿ ಇಂದ ಹಮ್ಮಿಕೊಂಡಿರುವಂತಹ ಧರಣಿಯ ಬಗ್ಗೆ ವಿವರಿಸಿದಾಗ ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಹಾಜರಿದ್ದ ಎಲ್ಲ ಸದಸ್ಯರುಗಳು ತಮ್ಮ ನೋವೇನಿದೆ ಅದು ಅರ್ಥಪೂರ್ಣವಾಗಿದೆ. ಖಂಡಿತವಾಗಿ ಅವರು ನಮ್ಮ ಜನ, ನಾವು ಸಹ ಅವರಿಗೆ ಸ್ಪಂದಿಸಬೇಕು ಅಂತೇಳಿ ಗ್ರಾಮ ಪಂಚಾಯಿತಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಅಲ್ಲಿ ಹಾಜರಿದ್ದವರು ಎಲ್ಲರೂ ಸಹ ಖಂಡಿತವಾಗಿಯೂ ಮುದಿಗೆರೆ ಮತ್ತೆ ಮುದಿಗೆರೆ ಮಜರೆ ಗಡ್ಡೂರು ಸೆಂಟರ್ ಭಾಗದಲ್ಲಿ ಒಂದು ಕಟ್ಟಡವನ್ನ ಕಟ್ಟೋಣ ಅಂತ ಹೇಳಿದರು. ಅದ್ರ ಜೊತೆಗೆ ತಾವು ಎಲ್ಲ ನಾಯಕರು ಸಹ ಒಂದು ಮನವಿಯನ್ನ ತಾವಿಟ್ರಿ. ಅಲ್ಲಿವರೆಗೂ ತಾತ್ಕಾಲಿಕವಾಗಿ ನಮಗೆ ಇಲ್ಲಿ ಸಹ ಸಭೆಗಳನ್ನ ಮತ್ತೆ ಕಾರ್ಯಕ್ರಮನ ಆಗುವಂತೆ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದ್ರಿ. ಆ ನಿಟ್ಟಿನಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ವಿ ಮಂಜುನಾಥ್ ಸಾಹೇಬರಿಗೆ ತಮ್ಮ ಮನವಿಯನ್ನು ಸಹ ತಾವು ಕೊಟ್ರಿ. ನಾವು ನಿರಂತರವಾಗಿ ಅವರನ್ನ ಮನವಿ ಮಾಡ್ಕೊಂಡ್ವಿ. ಅದಕ್ಕೆ ಅವರೆಲ್ಲ ಸ್ಪಂದಿಸಿ, ಎಲ್ಲ ಮುಖಂಡರು ಸಹ ಸ್ಪಂದಿಸಿ, ಖಂಡಿತವಾಗಿಯೂ ತಾತ್ಕಾಲಿಕವಾಗಿ ಏನು ಒಂದು ಸಾಮಾನ್ಯ ಸಭೆಗಳನ್ನ ಮುದಿಗೆರೆಯಲ್ಲಿರುವಂತಹ ಒಂದು ಕಟ್ಟಡದಲ್ಲಿ ಮಾಡಿಕೊಳ್ಳಿ ಅಂತೇಳಿ ಕಮಿಟಿಯಲ್ಲಿ ಅನುಮೋದನೆ ಸಹ ನೀಡಿರ್ತಾರೆ. ಅದರ ಜೊತೆಗೆ ತಾವು ಒಂದು ರಿಕ್ವೆಸ್ಟ್ ಮಾಡಿದ್ರಿ, ಇಲ್ಲಿಗೆ ಯಾರು ಸದಸ್ಯರುಗಳು ಬರ್ತಾರೆ ಅವರು ವಾಪಸ್ ಹೋಗ್ದಿರಾ ಒಂದು ಅವಕಾಶವನ್ನು ಮಾಡಿಕೊಡಿ. ಯಾವುದೇ ಒಂದು ಈಸೊತ್ತಿರ್ಬೋದು, ಮತ್ತೆ ನರೇಗಾದಿರ್ಬೋದು, ಯಾವುದಾದ್ರೂ ಯಾರು ನಮ್ಮ ಮುದಿಗೆರೆಗೆ ಗ್ರಾಮಸ್ಥರು ಅಥವಾ ಸದಸ್ಯರು ಬಂದಾಗ ಅಲ್ಲಿಯೂ ಸಹ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರೆ, ಆ ನಿಟ್ಟಿನಲ್ಲಿ ಸಹ ಅವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ರಿಗೂ ಹೇಳಿದಾಗ ಈಗ ಸಾಮಾನ್ಯ ಸಭೆಯಲ್ಲಿ ಒಂದು ನಿರ್ಣಯವನ್ನು ಮಾಡಿದ್ದಾರೆ. ಅದರಂತೆ ಇವತ್ತು ನಾವು ಮುದಿಗೆರೆಯಲ್ಲಿ ಒಂದು ಆಸನದ ವ್ಯವಸ್ಥೆಯನ್ನ ಸಹ ಮಾಡಿದ್ದೀವಿ. ಅದರಿಂದ ತಾವು ದಯವಿಟ್ಟು, ಇದು ಒಂದು ಮೈಲುಗಲ್ಲು. ಯಾಕಂದ್ರೆ ಸುಮಾರು 33 ವರ್ಷದಿಂದ ಇದ್ದಂಥದ್ದು, ಏನು ಇಲ್ಲದೆ ಇದ್ದಂಥದ್ದು, ತಮ್ಮ ನಿರಂತರ ಹೋರಾಟಕ್ಕೆ ಸಿಕ್ಕ ಜಯ ಅಂತ ಭಾವಿಸಿದೀವಿ. ಅದ್ರ ಜೊತೆ ಎಲ್ಲ ಅಧಿಕಾರಿಗಳು, ಮಾನ್ಯ ಜನಪ್ರಿಯ ಶಾಸಕರು ಮತ್ತೆ ಎಲ್ಲ ಮುಖಂಡರು ಸಹ ತಮ್ಮ ಜೊತೆ ಇರ್ತಾರೆ. ಕೆಲವೊಂದು ಕಾನೂನು ತೊಡಕುಗಳು ಏನಿರ್ತವೆ, ಅದನ್ನ ತಾವು ಸಹ ಮುಂಬರುವ ದಿನಗಳಲ್ಲಿ ನಿವಾರಿಸ್ಕೊಂಡು ಜೈ ಗಳಿಸ್ತೀರಿ ಅಂತ ನಾನು ಭಾವಿಸ್ತಾ, ದಯವಿಟ್ಟು ಈ ಧರಣಿಯನ್ನ ಬಿಟ್ಟು ತಾವೆಲ್ಲರೂ ಸಹ ಸ್ಪಂದಿಸಿ, ಇವತ್ತು ಅಲ್ಲಿ ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ತಾವೆಲ್ಲ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಈ ಒಂದು ಧರಣಿಯನ್ನು ಇಲ್ಲಿಗೆ ಬಿಟ್ಟು, ಏನು 2-3 ದಿವಸದಲ್ಲಿ ಯುಗಾದಿ ಹಬ್ಬ ಬರ್ತಾ ಇದೆ, ನಾವೆಲ್ಲರೂ ಸಹ ಅಣ್ಣ ತಮ್ಮಂದಿರಂಗೆ ಹಬ್ಬವನ್ನು ಆಚರಣೆ ಮಾಡೋಣ. ಖಂಡಿತವಾಗೂ ತಮ್ಮ ಧರಣಿ ಅರ್ಥಪೂರ್ಣವಾದ ಧರಣಿ. ಅದಕ್ಕೆ ಎಲ್ಲಾ ಅಧಿಕಾರಿಗಳು, DC ಅವರು ಇರ್ಬೋದು, CEO ಅವರು ಇರ್ಬೋದು, ಮತ್ತೆ ಎಲ್ಲ ನಾಯಕರು ಸಹ ಸ್ಪಂದಿಸಿದ್ದಾರೆ ಅಂತೇಳಿ ಮನವಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ.